ಯಪ್ಪ, ಯಾಕಪ್ಪ ಚಿಂತೆ ಮಾಡ್ಕೊಂತ ಹೊಲ್ದಾಗ ಕೂತಿದ್ದಾರಪ್ಪ ಯಪ್ಪ?
ಮಗನೇ,
ಯಾಕಪ್ಪ ಅಳಕತ್ತಿದ್ದಿ?
ನಿಮ್ಮಮ್ಮ ಸತ್ತು 9 ವರ್ಷ ಆಯ್ತಪ್ಪ.
ಯಾಕಾಗತ್ತಪ್ಪ ಯಪ್ಪ?
ಯಪ್ಪ, ಮನ್ಯಾಗ ಒಂದ್ ಎಣ್ಣಿದ್ರು ಬೇಸಪ್ಪ. ಅಂಗಳಕ್ಕ ಮುಂದ ರಂಗೋಲಿ ಕಾಣ್ಲಾರ್ದ 9 ವರ್ಷ ಆಯ್ತು ಮಗನೇ.
ಅಳಬೇಡಪ್ಪ, ಅಳಬೇಡ. ನನ್ನಿಂದ ನಿನ್ನ ಕೈ ಬಾಯಿ ಸುಟಿಗದು ನೋಡೋದು ಆಗವಲ್ತಪ್ಪ, ಆಗವಲ್ತ.
ಹೌದಪ್ಪ ಯಪ್ಪ, ಅದಕ್ಕ ಈ ವರ್ಷ ಮದುವೆ ಹಿಡ್ಕೊಂಡ್ಬಿಡ್ಬೇಕಂತ ಮಾಡ್ಲಪ್ಪ.
ಯಪ್ಪ, ಮದುವೆಪ್ಪ? ಈಗ ನಮ್ಮಪ್ಪಗ ಮಗ ವಯಸ್ಸಿಗೆ ಬಂದನಂತ ಅರ್ಥ ಆಗ್ಯದ ಅಪ್ಪ.
ಯಪ್ಪ, ಅದಕ್ಕ ಇದು ದಿನ ಒಂದ್ ಕಾಲ ಕೈ ಬಾಯಿ ಇಲ್ಲಿ ಸುಟ್ಟಕಪ್ಪ. ಅದಕ್ಕ ಈ ವರ್ಷ ಮದುವೆ ಹಿಡ್ಕೊಂಡ್ಬಿಡವಪ್ಪ.
ಏ ಮಾಡಿಬಿಡಪ್ಪ.
ಅದಕ್ಕ ಒಂದು ಕನ್ಯಾನ ನೋಡಿಟ್ನಿ.
ಅಬ್ಬಾ, ಕಣ್ಣಿನ ನೋಡಿಬಿಟ್ಟಿದ್ದೆ?
ಹೌದಪ್ಪ.
ಮಾಡಿಬಿಡಪ್ಪ.
ಹೆಂಗಿದ್ರು ನಿಮ್ಮಮ್ಮ ಸತ್ತು 9 ವರ್ಷ ಆಯ್ತಾ. ಆಕಿ ಒಬ್ಬಾಕಿ ಇನ್ನು ನೋಡಿಟ್ಟಿನಿ. ಆಕಿಗಿನ ಗಂಡ ಸತ್ತು 3 ವರ್ಷ ಆಗ್ಯದಂತ. ಅದಕ್ಕ ತಾತ್ನವ್ರ ಅಲ್ಲಿಗೆ ಹೋಗಿದ್ದೆ. ಆಕಿಂದ 3 ವರ್ಷ, ನಿಂದ 9 ವರ್ಷ ಆತದ, 10 ವರ್ಷ ದಾಟಬಾರ್ದು, ಈಗ ಜಲ್ದಿ ಲಗ್ನ ಮಾಡ್ಕೊಂಬಿಡ ಅಂದಾರ. ಅದಕ್ಕ ಈ ವರ್ಷ ಲಗ್ನ ಮಾಡ್ಕೊಂಡಿನಪ್ಪ.
ಹುಟ್ಟಿಯಾಳ ವಯಸ್ಸಿಗೆ ಬಂದ ಮಗ ಹುಟ್ಟ್ಯಾನ ಇಲ್ಲಿ ಮುಂದೆ ಕಣ್ಣು ಮುಂದಾನ. ಮಗನಿಗೆ ಮದುವೆ ಮಾಡ್ದ ಬಿಟ್ಟು ಮಾಡ್ತೀನಿ ಅಂತ.
ಚಿದಾನಂದ, ನನಗ ಒಂದು ಡೌಟ್ ಬಂದದ.
ಏನ್ ಡೌಟ್?
ಏನಿಲ್ಲ, ಯಾರನ ಬಂದು ನಿನಗ ರೊಕ್ಕ ಕೊಟ್ರ ನನಗ ಒಡೆ ಅಂತಂದ್ರೆ ಒಡೆಯಂಗಿದ್ದೆ.
ಎಂತ ಮಾತಾಡ್ತೋ ಶಮಣ? ನಾವಂದ್ರೇನು, ನಮ್ ಫ್ರೆಂಡ್ಶಿಪ್ ಅಂದ್ರೇನು?
ಮತ್ತೆ
ನಾನು ನಿನಗ ರೊಕ್ಕ ಕೊಟ್ರೆ ಒಡಂಗಿನ?
ಮತ್ತೆ
ಎಂತ ತಲೆಯಾಗ ಇಂಥ ವಿಚಾರ ಹೆಂಗ್ ಬಂತು ನಿನ್ ತಲೆಯಾಗ?
ಹಂಗಲ್ಲಪ್ಪ, ನಮ್ಮಿಬ್ಬರ ನಡುವ ಯಾವನ ಮೂರನೇದವನು ಇರ್ತಾನಲ್ಲ, ಅವನು ಬಂದು ಹೇಳಿದ್ರೆ ಹಂಗ ಮಾಡಂಗಿದ್ದಿ.
ಅಲ್ಲ, ಇಂಥ ಡೌಟ್ ಹೆಂಗ ಬಂತು ನಿನ್ನ ತಲೆಯಾಗ? ನಾನು ನಿನಗ ಒಡಂಗಿನ? ನಾವಂದ್ರೇನು, ನಮ್ ಫ್ರೆಂಡ್ಶಿಪ್ ಅಂದ್ರೇನು? ನಿನಗ ರೊಕ್ಕ ಕೊಟ್ಟೆ ಯಾಕೆ ಕೊಡಿಂದು ಪುಷೇಟ ಹೊಡೆದ ನೋಡ.
ಡೌಟ್ ಬರ್ತದ, ಡೌಟ್ ಬರ್ತದ, ಸುಮ್ಮನೆ ನಾಲ್ಕೈದು ಏಟು ಹೊಡಿಸ್ಕೊಂಬಿಟ್ನಲ್ಲ ನಾನು.
ಯಾರು ರೊಕ್ಕ ಕೊಡ್ಲಾರ್ದ ಪುಷೇಟ ಹೊಡೆದ್ ಮುಟ್ನಲ್ಲ ನಾನು ಅಂತೀನಿ. ತಮಣ, ಫ್ರೆಂಡ್ಶಿಪ್ನಾಗ ಇಂಥವೆಲ್ಲ ಡೌಟ್ ಇಟ್ಕೋಕ್ ಹೋಗ್ಬೇಡ.
ಇಲ್ಲಪ್ಪ, ಡೌಟ್ ಇಟ್ಕೊಂಡ್ರೆ ನಾಲ್ಕೈದು ಬೋತ ಬೇಟ.
ಹಲೋ ದೋಸ್ತ, ಅದು ಕನ್ಯದ ವಿಷಯ ಹೇಳಿದ್ನಲ್ಲ, ಇಲ್ಲಿ ಏನ್ ಮಾಡಿದೆ? ಹಾ, ಏಲೇ ನಿನ್ನ ನಾನೇ ಒಂದ್ 5 ವರ್ಷ ಡೇಟ್ ಆಫ್ ಬರ್ತ್ ಕಡಿಮೆ ಬರ್ಸಿನಲ್ಲಿ ಕೊಡಿ. ಏನ ಕರ್ಗದಳ? ಏಲೇ ಇದ್ರಿತ್ತಳೆ ಬೆಂಕಿ ಹಚ್ಚ ನೋಡೋರ್ ಇದೊಂದು ಎಣ್ಣಪ್ಪ ಅಂತ ಕಂಡಿಡಿದ್ರೆ ಸಾಕು. ಏನ? ಆ ಸ್ವಲ್ಪ ತಡಿ ಅಣ್ಣ, ಸ್ವಲ್ಪ ತಡಿ ಅಣ್ಣ, ಅಣ್ಣ ಅಣ್ಣ ಸ್ವಲ್ಪ ತಡಿ. ಏನ ಅಲ್ಲೋ ಮುಂದಾವ ಇದ್ರಿತ್ತಲೆ ಕೊಡಿ, ಕೊಬ್ಬರಿ ತೊರಿಯೋದಕ್ಕೆ ಈಳಿಗೆ ಬೇಕಿಲ್ಲ. ಹಾ ಹಾ, ಹೆಂಗನ ಮಾಡಲೇ ಕೊಡಿ, ನಮ್ಮ ಅಮ್ಮನ ದೊಡ್ಡ ಕಿರಿಕಿರಿ ಆಗ್ಯದ, ಕನ್ಯೆ ಸಿಗವಲ್ಲವು. ಅಣ್ಣ ಸ್ವಲ್ಪ ತಡಿಯಪ್ಪ.
ಮದುವೆ ಆಗಿ ಮಕ್ಕಳಾಗಿ ಅಕ್ಕಿನ ಮಕ್ಕಳಾಗತ್ತಾರ. ನಾವ್ ಇಲ್ಲಿ ನಿಂದ್ರ
ಏ ಅಣ್ಣ ಸ್ವಲ್ಪ ತಡಿಯೋ ಮಾರಾಯ, ಹೆಂಗನ ಮಾಡಿ ಹುಡುಕಲೇ ಕೊಡಿ.
ಬಾರೋ ಮಾರಾಯ.
ಅಣ್ಣ ಈಗ ನೀನ್ ಎಲ್ಲಿಗೆ ಹೊಂಟಿದ್ದಿ?
ಸ್ಟೇಷನ್.
ಸಾರಿ ಅಣ್ಣ, ನಾನು ಈ ಕಡೆ ಹೊಂಟಿದ್ದೆ.
ನಮ್ಗೆ ಆಟ ಹಚ್ಚಿದ ಆಟ.
ಹ್ಮ್.
ಮಾಮ ಆರಾಮನಪ್ಪ?
ಹಾ ಶ್ರವಣ, ಆರಾಮಿನ್ ನೋಡಪ್ಪ, ನೀನ್ ಆರಾಮಿದ್ದೆ?
ಏ ಆರಾಮಪ್ಪ.
ಚಾ ಕುಡ್ತೆ?
ಕುಡ್ಸಪ್ಪ.
ಬೆಲ್ಲದ ಚಾ ಕುಡ್ತೆ, ಸಕ್ಕರೆ ಚಾ ಕುಡ್ತೆ?
ಬೆಲ್ಲದ ಕುಡಿತೀನಪ್ಪ.
ಆಕಳಲ್ಲಿಂದ ಕುಡ್ತೆ, ಮೇಲಿಂದ ಕುಡ್ತೆ?
ಯಪ್ಪ, ಎಮ್ಮೆಲಿಂದ ಕುಡ್ತೀನಿ.
ಮನ್ಯಾಗ ಹುಡುಗರೆಲ್ಲ ಆರಾಮಾರ?
ಆರಾಮಾರಪ್ಪ.
ಹೆಣ್ಮಕ್ಳು ಆರಾಮಾರ, ಗಂಡ್ ಮಕ್ಳು ಆರಾಮ?
ಎಲ್ಲಾರು ಆರಾಮಾರಪ್ಪ.
ನಿಮ್ಮ ಮನ್ಯಾಗ ಟಿವಿ ಅದ?
ಆದ.
ಬ್ಲಾಕ್ ಅಂಡ್ ವೈಟ್ ಅದ, ಕಲರ್ ಅದ?
ಕಲರ್ ಅದ.
ಕಲರ್ ಅದ?
ಹ್ಮ್, ಕಲರ್.
ನಿಮ್ಮ ಮನ್ಯಾಗ ರೇಡಿಯೋ ಅದ?
ಆದ.
ಆಡ್ತದ?
ಆಡ್ತದಪ್ಪ.
ಚಾಲು ಅದ, ಬಂದದ?
ಚಾಲುವದ.
ನಿಮ್ಮ ಮನ್ಯಾಗ ಬಲ್ಲೆ ಅದ?
ಬಲ್ಲೆ ಆದ.
ಎಡದದ, ಬಂಡದ?
ನಾನು ಬಾಲ ತೆರೆದು ನೋಡಿಲ್ಲ.
ಬೇರೆಗನ ಬಾಟ.
ನೀನು ಎಲ್ಲಿ ಅದು ಚಪ್ಪಲ್ ಕೊಟ್ಟಾಗಲ್ಲ.
ಪಾನಿ ಬಾಟಲ್, ಪಾನಿ ಬಾಟಲ್, ಪಾನಿ ಬಾಟಲ್, ಪಾನಿ ಬಾಟಲ್.
ಏಯ್ ಪಾನಿ ಬಾಟಲ್, ಇಲ್ ಬಾ.
ಅರೆ ಪಾನಿ ಬಾಟಲ್.
ಏಯ್ ಮೆಲ್ಲಗ ಪಾನಿ ಬಾಟಲ್ ಅನು, ಪಾನಿ ಬಾಟಲ್ ಅಂತ ನಮ್ಗೆ ನೀರ್ ಜಾಸ್ತಿ ಕೊಡ್ತಿದ್ದೆ ನೀನು.
ಅರೆ ಪಾನಿ ಬಾಟಲ್, ಪಾನಿ
ಅಲೇ ಏಳು ಮತ್ತೆ ಅದೇ ಗೊತ್ತು ನೋಡು.
ಪಾನಿ ಬಾಟಲ್, ಪಾನಿ ಬಾಟಲ್, ಪಾನಿ ಬಾಟಲ್ ಎಳದ್ರ ಕರ್ನಾಟಕದವ್ರು ಬೈತಾರೆ.